ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು. ಹಾಯ್ ಫ್ರೆಂಡ್ಸ್, ಮಸ್ತ್ ಮಗ.ಕಾಮ್ಗೆ ಸ್ವಾಗತ. ನಾನು Amar Prasad. ಸೋಮನಾಥ ದೇವಸ್ಥಾನ ಇದರ ವಿಚಾರದಲ್ಲಿ Congress ಏನ್ ಮಾಡ್ತು? Ram Mandir ಪ್ರಾಣ ಪ್ರತಿಷ್ಠಾಪನೆ ಟೈಮ್ನಲ್ಲೇ ಈ ವಿಚಾರ ಜೋರಾಗಿ ಚರ್ಚೆಯಾಗ್ತಿರೋದು ಯಾಕೆ? BJP ಪದೇ ಪದೇ Nehru ವಿರುದ್ಧ ಆರೋಪ ಮಾಡೋಕೆ ಕಾರಣ ಏನು? ದೇವಸ್ಥಾನಕ್ಕೆ ಹೋಗಬೇಡಿ ಅಂತ Nehru ದೇಶದ ರಾಷ್ಟ್ರಪತಿಯನ್ನೇ ತಡೆಯೋಕೆ ಪ್ರಯತ್ನ ಪಟ್ಟರ ಪತ್ರ ಬರೆದು. ಅಷ್ಟಕ್ಕೂ Somnath Temple ಅಂದ್ರೆ ಯಾವುದು, ಅದಕ್ಕಿರೋ ಮಹತ್ವ ಏನು, ಹೇಗಿದೆ, ಎಲ್ಲಿದೆ, ಯಾವ ಥರ ಇದೆ, ಐತಿಹಾಸಿಕ ಮಹತ್ವ ಏನು, ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, Ayodhya ಯಲ್ಲಿ 2024ರ ಜನವರಿ 22ನೇ ತಾರೀಕು ಬಾಲರಾಮರ ಪ್ರಾಣ ಪ್ರತಿಷ್ಠಾಪನೆಯಾಗ್ತಾ ಇದೆ. ಅದಕ್ಕಾಗಿ ಸಾವಿರಾರು ಗಣ್ಯರಿಗೆ ಆಹ್ವಾನವನ್ನು ಕೊಡಲಾಗಿದೆ. ಆದರೆ Congress ಮಾತ್ರ ವಾರಗಟ್ಟಲೆ ಮೀನಾಮೇಷ ಎಣಿಸಿ ಕೊನೆಗೆ ನಾವು ಹೋಗಲ್ಲ ಅಂತ ದೊಡ್ಡ ನಿರ್ಧಾರ ತಗೊಂಡಿದೆ. Congress ನಿಂದ ಈ ರೀತಿ ಹೇಳಿಕೆ ಹೊರಬಿದ್ದ ಬೆನ್ನಲ್ಲೇ ಕಾದು ಕೂತಿದ್ದ BJP ಫುಲ್ ಆಕ್ಟಿವ್ ಆಗಿದೆ. Congress ಇದೇ ಫಸ್ಟ್ ಟೈಮ್ ಅಲ್ರಿ ಮಾಡಿರೋದು, ಈ ಹಿಂದೆ ಕೂಡ ಇಂಥದ್ದೇ ಮಾಡ್ತಾ ಬಂದಿದ್ದಾರೆ ಇವರು. ಈ ಹಿಂದೆ Somnath Temple ವಿಚಾರದಲ್ಲಿ ಏನ್ ಮಾಡಿದ್ರು ಗೊತ್ತಾ ಅಂತ ಹಲವು ದಶಕಗಳ ಹಿಂದಿನ ಒಂದು ಪ್ರಕರಣವನ್ನ BJP ಮತ್ತೆ ಮುಂದಕ್ಕಿಟ್ಟಿದೆ. ಅವರಿಗೆ ಹಿಂದೂ ಮಂದಿರಗಳನ್ನೇ ಕಂಡ್ರೆ ಆಗಲ್ಲ Congress ಗೆ ಅಂತ BJP ಟೀಕೆ ಮಾಡ್ತಿದೆ. ಅದರಲ್ಲೂ Somnath Temple ವಿಚಾರ ತುಂಬಾ ಮಹತ್ವ ಪಡ್ಕೊಳ್ತಾ ಇದೆ. Somnath Temple ವಿಚಾರದಲ್ಲಿ Nehru ಏನ್ ಮಾಡಿದ್ರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಟೀಕೆ ಮಾಡಲಾಗ್ತಿದೆ. ಹಾಗಿದ್ರೆ ಅವತ್ತು ಅಂಥದ್ದು ಏನ್ ನಡೆದಿತ್ತು?
ಸ್ನೇಹಿತರೆ, ನೀವು ಸಾಕಷ್ಟು ಬಾರಿ ಈ ದೇವಸ್ಥಾನವನ್ನ ನೋಡಿರ್ಬೋದು, ಫೋಟೋಗಳಲ್ಲಿ, ಟಿವಿಯಲ್ಲಿ ನೋಡಿರ್ಬೋದು, ಕೆಲವರು ಡೈರೆಕ್ಟ್ ಆಗು ವಿಸಿಟ್ಟು ಮಾಡಿರ್ಬೋದು. ಇದೇ ಸೋಮನಾಥ ದೇವಸ್ಥಾನ. ಇದಿರೋದು Gujarat ನ ಸೌರಾಷ್ಟ್ರ ಭಾಗದಲ್ಲಿ, ಸೌರಾಷ್ಟ್ರ ರೀಜನ್ನಲ್ಲಿ. ಆದರೆ ಈಗ ನೋಡ್ತಾ ಇದ್ದೀರಲ್ಲ, ಇದು ಕೂಡ ಸೋಮನಾಥ ದೇವಸ್ಥಾನನೇ. ಹಳೆದನ್ನ ತೆಗೆದುಹಾಕಿ ಹೊಸದನ್ನ ಕಟ್ಟಲಾಗಿದೆ. ಹಾಗಂತ ಇದು ಕೂಡ ಮೊದಲ ದೇವಸ್ಥಾನನ ಇಲ್ಲ. ಇದರ ಹಿಂದೆ ಇದ್ದ ಇನ್ನೊಂದು ಸೋಮನಾಥ ದೇವಸ್ಥಾನವನ್ನ ಕೆಡವಿ ಕಟ್ಟಲಾಗಿತ್ತು. ಅದರ ಫೋಟೋ ಈಗ ಇಲ್ಲ. ಹಾಗಂತ ಅದು ಕೂಡ ಮೊದಲ ದೇವಸ್ಥಾನ ಅಲ್ಲ. ಅದರ ಹಿಂದೆ ಒಂದು ದೇವಸ್ಥಾನ, ಅದರ ಹಿಂದೆ ಇನ್ನೊಂದು ದೇವಸ್ಥಾನ, ಹೀಗೆ ಹತ್ತಾರು ದೇವಸ್ಥಾನಗಳನ್ನ ಕೆಡವಿ ಕೆಡವಿ ಹೊಸದಾಗಿ ಕಟ್ಟಲಾಗಿದೆ. ಒಂದು ಮಾಹಿತಿ ಪ್ರಕಾರ ಸುಮಾರು 2000 ವರ್ಷಗಳ ಹಿಂದೆ ಇಲ್ಲಿ ಮೊದಲ ಬಾರಿಗೆ ಸೋಮನಾಥ ದೇವಸ್ಥಾನ ಕಟ್ಟಲಾಯಿತು ಅಂತ ಹೇಳ್ತಾರೆ. ಆದರೆ ಪುರಾಣಗಳಲ್ಲಿ ಇದರ ಇತಿಹಾಸ ಇನ್ನೂ ಹಿಂದಕ್ಕೆ ಹೋಗುತ್ತೆ. ಸ್ಕಂದ ಪುರಾಣ, ಶಿವಪುರಾಣ ಹಾಗೂ ಶ್ರೀಮದ್ ಭಾಗವತದಲ್ಲೂ ಕೂಡ ಈ ಸೋಮನಾಥ ದೇವಸ್ಥಾನದ ಬಗ್ಗೆ ಉಲ್ಲೇಖಗಳು ಸಿಗ್ತವೆ. ಪುರಾಣಗಳ ಪ್ರಕಾರ ಮೊದಲು ಇಲ್ಲಿ ಚಂದ್ರರು ಶಿವರಿಗೆ ಸೋಮನಾಥ ದೇವಸ್ಥಾನವನ್ನ ಕಟ್ಟಿದ್ರು. ಸೋಮ ಅಂದ್ರೆ ಚಂದ್ರ. ಚಂದ್ರರನ್ನ ತಲೆ ಮೇಲೆ ಇಟ್ಟುಕೊಂಡಿರುವುದಕ್ಕೆ ಶಿವರಿಗೆ ಸೋಮನಾಥ ಅಂತ ಕರೀತಾರೆ. ಹೀಗಾಗಿ ಚಂದ್ರ ಇಲ್ಲಿ ಶಿವರಿಗೆ ಚಿನ್ನದಿಂದ ದೇವಸ್ಥಾನ ಕಟ್ಟಿದ್ರು ಅನ್ನೋ ನಂಬಿಕೆ ಇದೆ. ಬಳಿಕ ತ್ರೇತಾಯುಗದಲ್ಲಿ ರಾವಣರು ಬೆಳ್ಳಿಯಿಂದ ಒಂದು ದೇಗುಲವನ್ನ ಕಟ್ಟಿದ್ರು. ಬಳಿಕ ದ್ವಾಪರ ಯುಗದಲ್ಲಿ ಕೃಷ್ಣರು ಮರದಿಂದ ಒಂದು ದೇಗುಲ ಕಟ್ಟಿದ್ರು ಅನ್ನೋ ಉಲ್ಲೇಖಗಳು ಸಿಗ್ತವೆ. ಇನ್ನು ಲಭ್ಯವಿರೋ ಇತಿಹಾಸಗಳ ಪ್ರಕಾರ ಕ್ರಿಸ್ತಶಕ 649ರಲ್ಲಿ ವಲ್ಲಭಿನಿಯ ರಾಜ ಇಲ್ಲಿ ಮೊದಲೇ ಇದ್ದ ದೇವಸ್ಥಾನವನ್ನ ಮತ್ತೆ ರಿನೋವೇಟ್ ಮಾಡಿದ್ರು ಅಂತ ದಾಖಲೆ ಸಿಗುತ್ತೆ. ಆದರೆ 725ರಲ್ಲಿ ಸಿಂಧ್ನ ಮುಸ್ಲಿಂ ರೂಲರ್ ಸೇನೆ ಸಮೇತ ಬಂದು ಈ ದೇಗುಲವನ್ನ ನಾಶ ಮಾಡ್ದ. ಮುಂದೆ ಕ್ರಿಸ್ತಶಕ 815ರಲ್ಲಿ ಗುರ್ಜರ ಪ್ರತಿಹಾರರ ರಾಜ ಇಲ್ಲಿ ಮತ್ತೆ ದೇಗುಲವನ್ನ ಕಟ್ಟ. ಕಲ್ಲಿನಿಂದ ಈ ದೇಗುಲ ನಿರ್ಮಾಣ ಆಯಿತು. ಆ ಕಾಲದಲ್ಲೇ ದೇವಸ್ಥಾನ ಭರತಖಂಡದಲ್ಲಿ ಹಿಂದೂಗಳ ಪಾಲಿನ ಅತಿ ದೊಡ್ಡ ಶ್ರದ್ಧಾ ಕೇಂದ್ರ ಆಗಿತ್ತು ಅಂತ ಗುರುತಿಸಲಾಗುತ್ತೆ. ಹೀಗಾಗಿ ಇಲ್ಲಿಗೆ ಶ್ರೀಮಂತಿಕೆ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಹರಿದು ಬಂದಿತ್ತು. ಆದರೆ ಕ್ರಿಸ್ತಶಕ 1026ರಲ್ಲಿ ಇದರ ಮೇಲೆ ಮಹಮ್ಮದ್ ಗಜನಿ ಅನ್ನೋ ವಿದೇಶಿ ದಾಳಿಕೋರ ದಾಳಿ ಮಾಡ್ದ. ದೇಗುಲವನ್ನು ಸಂಪೂರ್ಣ ಕೆಡವಿ ಆ ದೇಗುಲದಲ್ಲಿದ್ದ ಅಪಾರ ಸಂಪತ್ತನ್ನು ತಿಂಗಳುಗಟ್ಟಲೆ ಲೂಟಿ ಮಾಡಿ ಬೆಂಕಿ ಹಚ್ಚಿ ಹೋದ. ಇದರಲ್ಲಿ ವಿವಾದ ಏನಿಲ್ಲ, ಇದು ದಾಖಲಿತ ಇತಿಹಾಸ, ಕ್ಲಿಯರ್ ಆಗಿ ಮೆನ್ಷನ್ ಆಗಿರೋ ಇತಿಹಾಸ. ಈ ವಿಚಾರಗಳನ್ನ ದಾಳಿಕೋರರು ಖುದ್ದು ಅವರವರೇ ಬರ್ಕೊಂಡಿದ್ದಾರೆ, ದಾಖಲು ಮಾಡಿದ್ದಾರೆ ಇತಿಹಾಸದಲ್ಲಿ. ಒಂದಲ್ಲ ಎರಡಲ್ಲ, ಸುಮಾರು 17 ಬಾರಿ ಮಥುರಾ ಹಾಗೂ ಈ ಸೋಮನಾಥದ ಮೇಲೆ ದಾಳಿ ಮಾಡಿ ಅಪಾರ ಸಂಪತ್ತನ್ನ ಹೊತ್ಕೊಂಡು ಹೋದ.
ಅದ್ರ ಬಗ್ಗೆ ಹೇಳಿದ್ರೆ ಸಪರೇಟ್ ಸ್ಟೋರಿನೇ ಆಗುತ್ತೆ. ಇತಿಹಾಸ ದರ್ಶನ ಸರಣಿ ಮುಂದುವರಿಯುತ್ತೆ Ram Mandir ದ ಈ ಎಲ್ಲ ವಿಶೇಷ ಎಪಿಸೋಡ್ಗಳು ಮುಗಿದ ಬಳಿಕ. ಸೊ ಆ ಭಾಗವನ್ನ ಇತಿಹಾಸ ದರ್ಶನ ಸರಣಿಗೆ ನಾವು ಮೀಸಲಿಡೋಣ. ಮೊಹಮ್ಮದ್ ಘಜನಿಯಿಂದ ನಿರಂತರ ದಾಳಿಗೊಳಗಾದ ಈ ಸೋಮನಾಥ ದೇವಾಲಯವನ್ನ Solanki ರಾಜ ಭೀಮ್ದೇವ್ ಮತ್ತೆ ಕಟ್ತಾರೆ. Solanki ಅಂದ್ರೆ ನಮ್ಮ ಕರ್ನಾಟಕದ ಚಾಲುಕ್ಯರಿದ್ರಲ್ಲ, ಅವರ ಉತ್ತರಾಧಿಕಾರಿಗಳು. ಅವರು ಈ ದೇವಾಲಯವನ್ನ ಕಟ್ತಾರೆ. ಆದರೆ ಇದು ಹೆಚ್ಚು ದಿನ ಇರುವುದಿಲ್ಲ. ದಿಲ್ಲಿ ಸುಲ್ತಾನ ಅಲಾವುದ್ದೀನ್ ಖಿಲ್ಜಿ ಸೇನೆ 1299ರಲ್ಲಿ ಇದರ ಮೇಲೆ ಮತ್ತೆ ದಾಳಿ ಮಾಡಿ ಲೂಟಿ ಮಾಡ್ತಾರೆ, ನಾಶ ಮಾಡ್ತಾರೆ. ಅದಕ್ಕೆ ಪ್ರತಿಯಾಗಿ 1308ರಲ್ಲಿ ಸೌರಾಷ್ಟ್ರದ ರಾಜ ಮೊದಲನೇ ಮಹಿಪಾಲ ಮತ್ತೆ ಇದನ್ನ ಪುನರ್ ನಿರ್ಮಾಣ ಮಾಡಿ ರೀಬಿಲ್ಡ್ ಮಾಡಿ ಕಟ್ತಾರೆ. ಆಮೇಲೆ 1394ರಲ್ಲಿ ಮತ್ತೆ ಜಫರ್ ಖಾನ್ ಈ ದೇವಸ್ಥಾನದ ಮೇಲೆ ಮತ್ತೊಮ್ಮೆ ದಾಳಿ ಮಾಡಿ ನಾಶ ಮಾಡ್ತಾನೆ. ಮತ್ತೆ ಅಲ್ಲಿ ಹಿಂದೂ ರಾಜರು ಬಂದು ಮತ್ತೆ ಹಿಂದೂ ಭಕ್ತರೆಲ್ಲ ಸೇರಿಕೊಂಡು ಮತ್ತೆ ದೇಗುಲವನ್ನು ಕಟ್ತಾರೆ. 16ನೇ ಶತಮಾನದಲ್ಲಿ ಮೊಘಲ್ ದೊರೆ ಅಕ್ಬರ್ ಈ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸೋಕೆ ಅವಕಾಶ ಕೊಡ್ತಾರೆ. ಅಕ್ಬರ್ರನ್ನ the great ಅಂತ ಕರೆಯೋದೇ ಅವರ ಜನಾನುರಾಗಿ ಹಾಗೂ ಸೆಕ್ಯುಲರ್ ಮೈಂಡ್ಸೆಟ್ ಕಾರಣಕ್ಕಾಗಿ. ಅಕ್ಬರ್ ಏನ್ ಮಾಡ್ತಾರೆ ಅಂದ್ರೆ ಕೇವಲ ಪೂಜೆ ಮಾಡೋಕ್ಕೆ ಅವಕಾಶ ಮಾತ್ರ ಕೊಡೋದಲ್ಲ, ಅದರ ರಕ್ಷಣೆಗೆ ಪುರೋಹಿತರನ್ನ, ದೇಸಾಯಿಗಳನ್ನ ನಿಯೋಜನೆ ಮಾಡ್ತಾರೆ. ಈ ಬಗ್ಗೆ ರೋಮಿಳಾ ತಾಪರ್ ಅಂತ ಇತಿಹಾಸಕಾರರು ಪುಸ್ತಕದಲ್ಲಿ ಬರ್ಕೊಂಡಿದ್ದಾರೆ. 1706ರಲ್ಲಿ ಮೊಘಲ್ ರಾಜ ಔರಂಗಜೇಬ ಈ ದೇವಸ್ಥಾನವನ್ನ ಮತ್ತೆ ದಾಳಿ ಮಾಡಿ ನಾಶ ಮಾಡ್ತಾನೆ. ಇದೇ ಅಕ್ಬರ್ರ ನೆಕ್ಸ್ಟ್ ಜನರೇಷನ್ ಬರುವಂತಹ ಈ ಔರಂಗಜೇಬ ಮತ್ತೆ ದಾಳಿ ಮಾಡಿ ಎಲ್ಲ ನಾಶ ಮಾಡಿಬಿಡ್ತಾನೆ. ಅಷ್ಟು ಮಾತ್ರ ಅಲ್ಲ, ಸೋಮನಾಥ ದೇವಸ್ಥಾನವನ್ನ ಮಸೀದಿಯಾಗಿ ಕನ್ವರ್ಟ್ ಮಾಡೋಕೆ ಆದೇಶವನ್ನು ಕೊಡ್ತಾನೆ. ಇದರ ಬಗ್ಗೆ ಕೂಡ ರೋಮಿಳಾ ಥಾಪರ್ ಉಲ್ಲೇಖ ಮಾಡಿದ್ದಾರೆ. ಆದರೆ ಮಸೀದಿಯಾಗಿ ಕನ್ವರ್ಟ್ ಮಾಡೋ ಕೆಲಸ ಆಗಲ್ಲ. 1782ರಲ್ಲಿ ಮರಾಠ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಈ ದೇಗುಲವನ್ನು ಜೀರ್ಣೋದ್ಧಾರ ಮಾಡ್ತಾರೆ. ಆದರೆ ಮತ್ತೆ ಸೋಮನಾಥ ದೇವಾಲಯದ ವೈಭವ ಇದೆಯಲ್ಲ, ಅದು ಮರಳಿ ವಾಪಸ್ ಬರಲ್ಲ. ಅದು ಹಾಗೇ ಇರುತ್ತೆ, ಹೇಗಿದೆಯೋ ಹಾಗೆ ಉಳ್ಕೊಂಡಿರುತ್ತೆ. ಮುಂದೆ ಇಲ್ಲಿ ಬ್ರಿಟಿಷರ ಆಡಳಿತ ಶುರುವಾಗುತ್ತೆ. ಅವರ ಕಾಲದಲ್ಲಿ ಒಂದಷ್ಟು ಪ್ರಯತ್ನ ನಡೆಯುತ್ತಾದರೂ ಕೂಡ ಆಗಲ್ಲ. 1947ರಲ್ಲಿ ಬ್ರಿಟಿಷರು ತೊಲಗ್ತಾರೆ, ದೇಶ ಸ್ವತಂತ್ರವಾಗತ್ತೆ. ಆ ಟೈಮ್ನಲ್ಲಿ ಈ ಭಾಗ ಜುನಾಗಢ ರಾಜ್ಯದ ಭಾಗ ಆಗಿರುತ್ತೆ. ಜುನಾಗಢದ ರಾಜ ಪಾಕಿಸ್ತಾನಕ್ಕೆ ಸೇರ್ತೀನಿ ಅಂದಾಗ ಆ ಭಾಗದಲ್ಲಿ ದೊಡ್ಡ ದಂಗೆ ಆಗುತ್ತೆ, ಪ್ರತಿರೋಧ ಆಗುತ್ತೆ. ಪ್ರಜೆಗಳು ಬಹುಸಂಖ್ಯಾತರು ಹಿಂದೂಗಳಿರ್ತಾರೆ, ಅವ್ರು ಒಪ್ಪಲ್ಲ. ಈ ನಡುವೆ ನವೆಂಬರ್ 12, 1947ರಲ್ಲಿ ಅಂದಿನ ಗೃಹ ಮಂತ್ರಿಯಾಗಿದ್ದ ವಲ್ಲಭಾಯ್ ಪಟೇಲ್ರು ಸಾರ್ವಜನಿಕ ಸಮಾವೇಶದಲ್ಲಿ ಸೋಮನಾಥ ದೇವಸ್ಥಾನವನ್ನು ಮತ್ತೆ ಕಟ್ತೀವಿ ಅಂತ ಅನೌನ್ಸ್ ಮಾಡಿಬಿಡ್ತಾರೆ. ಅದಕ್ಕೆ ಕಾರಣ ಅಷ್ಟೊತ್ತಿಗಾಗಲೇ ದೇಶದಲ್ಲಿ ಸ್ವಾತಂತ್ರ್ಯಕ್ಕೂ ಮುಂಚೆ ದಾಳಿಕೋರರಿಂದ ಡ್ಯಾಮೇಜ್ ಆಗಿದ್ದ, ನಾಶವಾಗಿದ್ದ ಎಲ್ಲ ದೇವಸ್ಥಾನಗಳನ್ನು ಮತ್ತೆ ಕಟ್ಟಬೇಕು, ಐತಿಹಾಸಿಕ ಟೆಂಪಲ್ಗಳನ್ನು ಮತ್ತೆ ಸ್ಥಾಪಿಸಬೇಕು ಅನ್ನೋ ಕೂಗು ಏಳೋಕೆ ಶುರುವಾಗಿರುತ್ತೆ. ಜೊತೆಗೆ ಈ ಕಟ್ಟೋ ಕೆಲಸ ಸೋಮನಾಥ ದೇವಸ್ಥಾನದಿಂದಲೇ ಆರಂಭ ಆಗಬೇಕು. ಅತಿ ಹೆಚ್ಚು ಬಾರಿ ದಾಳಿಗೊಳಗಾಗಿದ್ದು, ಕಟ್ಟದಂಗೆ ಮತ್ತೆ ಮತ್ತೆ ನಾಶ ಆಗಿರೋದು ಇದೇ ದೇವಸ್ಥಾನ, ಅಲ್ಲಿಂದಲೇ ಶುರುವಾಗಬೇಕು ಅನ್ನೋ ಆಗ್ರಹ ಆರಂಭ ಆಗಿರುತ್ತೆ. ಸ್ನೇಹಿತರೆ, ಹಿಂದೂಗಳ ಪಾಲಿಗೆ ಈ ಸೋಮನಾಥ ದೇಗುಲ ತುಂಬಾ ಪ್ರಮುಖ ಆರಾಧನಾ ಸ್ಥಳ.
12 ಜ್ಯೋತಿರ್ಲಿಂಗಗಳ ಪೈಕಿ ಈ ಸೋಮನಾಥ ಕೂಡ ಒಂದು. ಜೊತೆಗೆ ಕೃಷ್ಣರು, ರಾವಣರು, ಚಂದ್ರ ಹೀಗೆ ಎಲ್ಲರೂ ಇಲ್ಲಿ ದೇಗುಲವನ್ನು ಕಟ್ಟಿದ್ರು ಅನ್ನೋ ನಂಬಿಕೆ ಇದೆಯಲ್ಲ, ಪುರಾಣಗಳಲ್ಲಿ ಸಾಕಷ್ಟು ಮಹತ್ವ ಇದೆಯಲ್ಲ. ಹೀಗಾಗಿ ಇಲ್ಲಿಂದಲೇ ಆರಂಭ ಆಗಲಿ, ಈ ದೇವಸ್ಥಾನವನ್ನೇ ಮೊದಲು ರೀಕನ್ಸ್ಟ್ರಕ್ಟ್ ಮಾಡಬೇಕು ಅನ್ನೋ ಒತ್ತಾಯ ಬರುತ್ತೆ. ಹೀಗಾಗಿ ಸರ್ದಾರ್ ಪಟೇಲರು ದೇಗುಲವನ್ನ ಕಟ್ಟೋದನ್ನ ಅನೌನ್ಸ್ ಮಾಡ್ತಾರೆ. ಅದರಂತೆ Nehru ನೇತೃತ್ವದ ಸಚಿವ ಸಂಪುಟ ಈ ದೇಗುಲದ ಜೀರ್ಣೋದ್ಧಾರಕ್ಕೆ ಅನುಮೋದನೆಯನ್ನ ಕೂಡ ಕೊಡುತ್ತೆ. ಎಸ್, Nehru ಸಂಪುಟನೇ, Nehru PM ಆಗಿರ್ತಾರೆ, ಅವರು ಅಪ್ರೂವ್ ಮಾಡ್ತಾರೆ. ಅದರ ಮುಂದೆ ಏನಾಗುತ್ತೆ ಅಂತ ಹೇಳ್ತೀವಿ. Congress ನ ಕನ್ಫ್ಯೂಷನ್ ಒಂದೆರಡಲ್ಲ. ಅದಾದ್ಮೇಲೆ ಪಟೇಲ್ರು Congress ನಾಯಕ KM Munshi ಮತ್ತೊಂದಷ್ಟು ಜನ ಸೇರ್ಕೊಂಡು ಮಹಾತ್ಮ ಗಾಂಧಿ ಹತ್ರ ತಗೊಂಡು ಹೋಗ್ತಾರೆ ಮಾತಾಡಕ್ಕೆ. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದ ಮಹಾತ್ಮ ಗಾಂಧಿ, ಈ ದೇಗುಲ ಕಟ್ಟೋದಾದ್ರೆ ಸರ್ಕಾರದ ಹಣ ಬೇಡ, ಜನರಿಂದ ಹಣ ತಗೊಳ್ಳಿ ಅಂತ ಅಡ್ವೈಸ್ ಮಾಡ್ತಾರೆ. ಓಕೆ, ಗಾಂಧಿ ಹೇಳ್ತಿರೋದು ಸರಿ ಇದೆ ಅಂತ ಹೇಳಿ KM Munshi ನೇತೃತ್ವದಲ್ಲಿ ಒಂದು ಟ್ರಸ್ಟ್ ಓಪನ್ ಮಾಡಲಾಗುತ್ತೆ. ದೇವಸ್ಥಾನ ಕಟ್ಟೋ ಕೆಲಸ ಆರಂಭ ಆಗುತ್ತೆ. ಗೃಹ ಮಂತ್ರಿಯಾಗಿದ್ದ ಸರ್ದಾರ್ ಪಟೇಲ್ರು ಇದನ್ನ ಉದ್ಘಾಟನೆ ಮಾಡಬೇಕಾಗಿತ್ತು. ಬಟ್ ಆ ರೀತಿ ಆಗಲ್ಲ. ಯಾಕಾಗಲ್ಲ ಅಂದ್ರೆ 1951ರ ಹೊತ್ತಿಗೆ, ಅಂದ್ರೆ ದೇಗುಲ ಪೂರ್ಣ ಆಗೋ ಹೊತ್ತಿಗೆ ಪಟೇಲರು ನಿಧನರಾಗ್ತಾರೆ. ಈ ಕಾರಣದಿಂದ ಈ ದೇಗುಲ ಉದ್ಘಾಟನೆ ಮಾಡಿ ಅಂತ KM Munshi ಅವರು ಭಾರತದ ರಾಷ್ಟ್ರಪತಿಯಾಗಿದ್ದ ರಾಜೇಂದ್ರ ಪ್ರಸಾದ್ ಅವರಿಗೆ ಅಪ್ರೋಚ್ ಮಾಡ್ತಾರೆ. ಓಕೆ, ಎಲ್ಲ ಆಗುತ್ತೆ ಅಂತ ಅನ್ಕೊಳ್ಳುವಷ್ಟರಲ್ಲಿ ಸೀನ್ ಕ್ರಿಯೇಟ್ ಆಗುತ್ತೆ. ಏನಾಗುತ್ತೆ ಅಂದ್ರೆ ಪ್ರಧಾನಿಯಾಗಿದ್ದ Nehru ಅವರು ಇದಕ್ಕೆ ಅಡ್ಡಿಪಡಿಸ್ತಾರೆ. ಈ ಬಗ್ಗೆ ಪತ್ರ ಕೂಡ ಬರೀತಾರೆ. ಇದು ದಾಖಲಿತ ಇತಿಹಾಸ. ಪತ್ರ ಬರೀತಾರೆ ರಾಷ್ಟ್ರಪತಿಗೆ ಪ್ರಧಾನಿ Nehru, ನೀವು ಹೋಗೋದು ನನಗಿಷ್ಟ ಇಲ್ಲ ಅನ್ನೋದನ್ನು ನಾನು ಒಪ್ಕೊಳ್ತೀನಿ. ಇದು ದೇವಸ್ಥಾನ ಉದ್ಘಾಟನೆ ಮಾಡೋ ವಿಚಾರ ಅಲ್ಲ. ಇದನ್ನು ನೀವು ಮಾಡ್ಬೋದು ಅಥವಾ ಬೇರೆ ಯಾರಾದರೂ ಮಾಡ್ಬೋದು, ಆದರೆ ಇದು ಗಂಭೀರ ಪರಿಣಾಮ ಉಂಟು ಮಾಡುತ್ತೆ ಅಂತ ಹೇಳ್ತಾರೆ. ಆದರೂ ರಾಜೇಂದ್ರ ಪ್ರಸಾದ್ ಅವರು Nehru ಮಾತನ್ನ ಕೇಳಲ್ಲ. ಕಾರ್ಯಕ್ರಮಕ್ಕೆ ಹೋಗ್ತಾರೆ. ಅಲ್ಲಿ ಭರ್ಜರಿ ಭಾಷಣವನ್ನ ಮಾಡಿ ಸೋಮನಾಥ ದೇವಸ್ಥಾನವನ್ನ ಉದ್ಘಾಟನೆ ಕೂಡ ಮಾಡ್ತಾರೆ. ಈ ವೇಳೆ Nehru ಗೆ ಪ್ರಸಾದ್ ಅವರು ಮತ್ತೊಂದು ಪತ್ರವನ್ನ ಬರೀತಾರೆ. ನನ್ನನ್ನು ಆಹ್ವಾನಿಸಿದರೆ ನಾನು ಮಸೀದಿ ಅಥವಾ ಚರ್ಚ್ಗೂ ಹೋಗ್ತೀನಿ. ಜಾತ್ಯತೀತತೆ ಅಂದ್ರೆ ಅದು ನಮ್ಮದು ಜಾತ್ಯತೀತ ಸರ್ಕಾರವೇ ಹೊರತು ಆಂಟಿ ರಿಲಿಜಿಯನ್ ಅಂದ್ರೆ ಧರ್ಮ ವಿರೋಧಿ ಸರ್ಕಾರ ಅಲ್ಲ ಅಂತ Nehru ಗೆ ಕೌಂಟರ್ ಲೆಟರ್ ಬರೀತಾರೆ ರಾಷ್ಟ್ರಪತಿ. ಇದಾದ ಒಂದು ತಿಂಗಳ ನಂತರ Nehru ರಾಜೇಂದ್ರ ಪ್ರಸಾದ್ ಅವರಿಗೆ ಮತ್ತೆ ಲೆಟರ್ ಬರೀತಾರೆ. My dear Rajendra Babu, ನನಗೆ ಸೋಮನಾಥ ದೇವಸ್ಥಾನದ ಪ್ರೋಗ್ರಾಂಗೆ ಸಂಬಂಧಪಟ್ಟಂತೆ ಚಿಂತೆ ಶುರುವಾಗ್ಬಿಟ್ಟಿದೆ. ನಾನು ಅಂದುಕೊಂಡಿರೋ ರೀತಿ ಇದು ರಾಜಕೀಯ ರೂಪವನ್ನು ಪಡೀತಾ ಇದೆ. ಒಂದು ಜಾತ್ಯತೀತ ಸರ್ಕಾರ ಈ ರೀತಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾ ಅಂತ ಪ್ರಶ್ನೆ ಏಳುತ್ತೆ ಅಂತ Nehru ಕೇಳ್ತಾರೆ. ಜೊತೆಗೆ ಅಂದಿನ ಸೌರಾಷ್ಟ್ರ ಸರ್ಕಾರ ಸೋಮನಾಥ ದೇವಸ್ಥಾನಕ್ಕೆ ಸುಮಾರು 5 ಲಕ್ಷ ರೂಪಾಯಿ ಆಗಿನ ಕಾಲದಲ್ಲೇ ಕೊಡ್ತಿದೆ ಅನ್ನೋ ನ್ಯೂಸ್ ಪೇಪರಲ್ಲಿ ಬರ್ತಾ ಇರುತ್ತೆ. ಅದಕ್ಕೂ ರಾಷ್ಟ್ರಪತಿಗಳಿಗೆ ಪತ್ರ ಬರೆದ Nehru, ಸರ್ಕಾರ ಈ ರೀತಿ ಧಾರ್ಮಿಕ ಕೆಲಸಗಳಿಗೆ ಹಣ ಕೊಡೋದು ಸರಿಯಲ್ಲ, ಈಗಾಗಲೇ ದುಡ್ಡಿಲ್ಲದೆ ಶಿಕ್ಷಣಕ್ಕೆ, ಆರೋಗ್ಯಕ್ಕೆ ಖರ್ಚು ಮಾಡೋದನ್ನು ನಾವು ಸ್ಟಾಪ್ ಮಾಡಿದ್ದೀವಿ ಅಂತ Nehru ಹೇಳ್ತಾರೆ. ಜೊತೆಗೆ ಅವತ್ತಿನ ಸೌರಾಷ್ಟ್ರ ಮುಖ್ಯಮಂತ್ರಿ UN Dhebar ಅವರಿಗೆ Nehru ಒಂದು ಪತ್ರವನ್ನು ಬರೆದು, ಈ ರೀತಿ ಹಣ ಕೊಡಬಾರ್ದು, ಇದು ಸರ್ಕಾರಿ ಕಾರ್ಯಕ್ರಮ ಅಲ್ಲ ಅನ್ನೋದನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು, ನಮ್ಮ ಜಾತ್ಯತೀತ ಸರ್ಕಾರ ಮತ್ತು ಅದೇ ರೀತಿ ನಡ್ಕೋಬೇಕು ಅಂತ Nehru ವಾದವನ್ನು ಮುಂದಿಡ್ತಾರೆ. ಸೊ ಈ ರೀತಿಯಾಗಿ Nehru ವಿರೋಧ ಮಾಡಿದ್ರು. ಈಗ ಇದೇ ರೀತಿ Nehru ಗಾಂಧಿ ಫ್ಯಾಮಿಲಿಯ ಈಗಿನ ತಲೆಮಾರಿನವರು ಕೂಡ Ram Mandir ಕಾರ್ಯಕ್ರಮವನ್ನು ವಿರೋಧ ಮಾಡ್ತಿದ್ದಾರೆ ಅನ್ನೋದು BJP ಆರೋಪ. ಇದು ಮುಂದೆ ಹೋಗ್ತಾ ಹೋಗ್ತಾ ಯಾವ ಸ್ವರೂಪ ಪಡ್ಕೊಳ್ಳುತ್ತೆ, ಚುನಾವಣೆಯಲ್ಲಿ ಇದು ಯಾರಿಗೆ ಯಾವ ರೀತಿ ಅನುಕೂಲ ಮತ್ತು ಅನಾನುಕೂಲ ಉಂಟು ಮಾಡುತ್ತೆ ಅನ್ನೋದನ್ನು ನೋಡಬೇಕು. ಯಾಕಂದರೆ ಈ ಆರೋಪ ಮತ್ತು ಬರಲ್ಲ ಅನ್ನೋ ಎರಡರ ಹಿಂದೆಯೂ ರಾಜಕಾರಣ ಇದೆ. Congress ಮಂದಿರ ಕಾರ್ಯಕ್ರಮಕ್ಕೆ ಹೋಗಲ್ಲ ಅನ್ನೋದರ ಹಿಂದೆ Congress ಗೆ ಅಲ್ಪಸಂಖ್ಯಾತ ಮತಗಳು ಕೈಬಿಡೋ ಆತಂಕ ಕಾರಣ ಅನ್ನೋದು ರಾಜಕೀಯದ ABCD ಗೊತ್ತಿರೋರಿಗೂ ಗೊತ್ತು. ಸೇಮ್ ಟೈಮ್ BJP ಕೂಡ ಇದೇ ವಿಚಾರ ಚುನಾವಣೆ ಟೈಮ್ನಲ್ಲಿ ತನಗೆ ದೊಡ್ಡ ಪ್ರಮಾಣದ ಅಡ್ವಾಂಟೇಜ್ ತಂದುಕೊಡುತ್ತೆ ಅನ್ನೋ ಕ್ಯಾಲ್ಕುಲೇಷನ್ ಹಾಕಿರೋದು ಕೂಡ ರಾಜಕೀಯ ABCD ಗೊತ್ತಿರೋ ಪ್ರತಿಯೊಬ್ಬರಿಗೂ ಗೊತ್ತು. ಈ ಇಬ್ಬರಲ್ಲೂ ಇರೋ ಈ ರಾಜಕೀಯ ಕ್ಯಾಲ್ಕುಲೇಷನ್ ಮೀರಿ ರಾಮಭಕ್ತಿ ಯಾರಿಗೆ ಹೆಚ್ಚು ಅನ್ನೋ ಒಂದು ಸ್ಪರ್ಧೆ ಕೂಡ ನಡೀತಾ ಇದೆ. ಆ ಸ್ಪರ್ಧೆ ಮುಂದಿನ ದಿನಗಳಲ್ಲಿ ಇನ್ನು ಯಾವ್ಯಾವ ತಿರುವನ್ನು ಪಡ್ಕೊಳ್ಳುತ್ತೋ, ಇನ್ನು ಏನೇನು ಹೇಳಿಕೆಗಳು ಬರುತ್ತೋ, ಇನ್ನು ಏನೇನು ಸ್ಟ್ರಾಟಜಿಗಳು ನಡೆಯುತ್ತೋ ನೋಡ್ತಾ ಹೋಗೋಣ. ನಮಸ್ತೆ.